ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸಂಪಾತಿ ಕಪಿಗಳ ಗುಂಪಿನತ್ತ ಸಾಗಿ ತಿನ್ಲಿಕ್ಕೆ ತಾನಾಗಿ ಬಾಯಿಗೆ ಇವತ್ತು ಆಹಾರ ಬಿದ್ದಿದೆ ಅಂತ ಅಂದುಕೊಂಡು ಅವರ ಮಾತುಗಳಿಗೆ ಕಿವಿಯಾದಾಗ ಜಟಾಯುವಿನ ಸುದ್ದಿ ಬಂದೊಡನೆ ತನಗೆ ಸಂಬಂಧಪಟ್ಟವರ ಕಥೆಯನ್ನ ಈ ಕಪಿಗಳು ಹೇಳ್ತಾ ಇದ್ದೇವೆ ಅಂತ ಕುತೂಹಲಕ್ಕೊಳಗಾಗಿ ನಡೆದ ಕಥೆಯ ಕುತೂಹಲದ ಇನ್ನಷ್ಟು ವಿವರವನ್ನ ಪಡೆದಾಗ, ಪಡೀಲಿಕ್ಕೆ ಅಂತ ಅದು ಪ್ರಶ್ನೆ ಮಾಡಿದಾಗ ಕಪಿಗಳು ಎಲ್ಲ ಮುಂದಿನ ಕಥೆಗಳನ್ನು ಕೂಡ ನಿರೂಪಣೆ ಮಾಡಿದವು. ನಾವು ಸೀತೆಯನ್ನು ಹುಡುಕ್ತಾ ಇದ್ದೇವೆ. ಆ ಸೀತೆ ಮತ್ತು ರಾಮರ ವಿಯೋಗದಿಂದಾಗಿ ರಾಮನಿಗೆ ಸೀತೆಯನ್ನು ಹುಡುಕು ಕೊಡಬೇಕು ಅಂತನ್ನುವ ಯೋಚನೆ ಮಾಡಿ ವಾಲಿಯನ್ನು ವಧಿಸಿದ್ದಕ್ಕೆ, ರುಮೆಯನ್ನ ಮರಳಿ ಕೊಡಿಸಿದ್ದಕ್ಕೆ ಸೀತೆಯನ್ನು ಹುಡುಕಿ ಕೊಡ್ತೇವೆ ಅಂತ ಸುಗ್ರೀವ ಕೊಟ್ಟ ಮಾತಿನಂತೆ ನಾವು ಹುಡ್ಕೊಂಡು ಬಂದಿದ್ದೀವಿ. ಆದ್ರೆ ಆ ಟೈಮು ಕೂಡ ಈಗ ಮುಗ್ದೋಗ್ಬಿಟ್ಟಿದೆ. ಸಮತೀತ ಸಮಯ ಅದು ಮುಗ್ದೋಗಿದೆ. ಆದ್ರೂ ಸೀತೆ ನಮಗಿನ್ನೂ ಸಿಕ್ಕಿಲ್ಲ. ಪ್ರಾಯೋಪವೇಶಕ್ಕೆ ಯಾಕೆ ಕೂತಿದ್ದೀರಿ ಅಂತ ಕೇಳಿದೆ ಅಲ್ವಾ? ಈ ಉತ್ಕಟವಾದ ಸಂಕಟಕ್ಕಿಂತ ಇನ್ನೇನಿದೆ ಬೇರೆ ಸಾಯ್ಲಿಕ್ಕೆ ಕಾರಣ? ಯಾಕಂದ್ರೆ ಹೋದ್ರೆ ಸುಗ್ರೀವಾಜ್ಞೆ, ಸುಗ್ರೀವ ಕೊಂದೇ ಬಿಡ್ತಾನೆ. ರಾಮನಿಗೆ ನಾವು ಮುಖ ತೋರಿಸ್ಲಿಕ್ಕೆ ಆಗುವ ಯಾವುದೇ ಕೆಲಸ ಮಾಡಿಲ್ಲ. ಹೋಗಿ ಬೈಸ್ಕೊಂಡು ತಪ್ಪು ಮಾಡದೆ ತಪ್ಪು ಮಾಡಿದ್ದೀವಿ ಅಂತ ಶಿಕ್ಷೆ ಪಡೆಯುವುದಕ್ಕಿಂತ ವ್ರತದ ಮೂಲಕ ದೇಹತ್ಯಾಗ ಮಾಡಿ ಮೋಕ್ಷ ಪಡಿಬೋದಲ್ವಾ, ಉತ್ತಮವಾದ ಗತಿಯನ್ನು ಹೊಂದಬಹುದಲ್ವಾ ಅಂತ ಈ ಉದ್ದೇಶದಿಂದ ನಾವು ಪ್ರಾಣ ತೊರೆಯುವ ಹಂಬಲದಲ್ಲಿದ್ದೇವೆ ಅಂತ ಹೇಳ್ತಾನೆ. ಮುಂದೋಗ್ಲಿ, 22ನೇದು ಆಗೋಗಿದೆ.
ಯಾರು ಹೇಳ್ತೀರಿ? ಅರ್ಚನಾ ಅವ್ರು ಹೇಳಿ. ಪಕ್ಷಿ ಪ್ರವರ ಕಸ್ಮಾತ್ತೇ
ಪ್ರವರ ಕಸ್ಮಾತ್ತೇ
ಪಕ್ಷಯೋ ಸಂಖ್ಯೆಯೋ ಭವತ್ ಸಂಶಯೋ
ಪಕ್ಷಯೋ ಸಂಖ್ಯಯೋ ಭವತ್ ಪಕ್ಷಯೋ ಸಂಖ್ಯಯೋ ಭವತ್.
ಕಚ್ಚಿಜ್ಜಾನಾಸಿ ಸೀತಾಯಾಃ
ಕಚ್ಚಿತ್ ಜಾನಾಸಿ ಸೀತಾಯಾಃ ಕಚ್ಚಿತ್ ಜಾನಾಸಿ ಸೀತಾಯಾಃ.
ಪದವೀಂ ತಾತ ಕುತ್ರಚಿತ್.
ಪದವೀಂ ತಾತ ಕುತ್ರಚಿತ್ ಪದವೀಂ ತಾತ ಕುತ್ರಚಿತ್.
ಹೇ ಪಕ್ಷಿ ಪ್ರವರ, ಪಕ್ಷಿಗಳಲ್ಲಿ ಎಲ್ಲರಿಗಿಂತ ಶ್ರೇಷ್ಠವಾದದ್ದು, ಅಧಿಕಾರದಿಂದಲೂ ನಡೆಸಲಿಕ್ಕೆ ಸಾಮರ್ಥ್ಯ ಇರುವಂತದ್ದು ಗರುಡ. ಅವುಗಳಲ್ಲಿ ನೀವು ಹಿರಿಯರು. ಇದು ಅರುಣನ ಮಕ್ಕಳು, ಸಂಪಾತಿ ಅಂತ ಅವನ ಹೆಸರು. ಹೇ ಪಕ್ಷಿ ಪ್ರವರ ಸಂಪಾತಿ, ನಿನ್ನ ರೆಕ್ಕೆಗಳೆರಡು ಯಾಕೆ ಹೀಗೆ ಕೊಳೆತು ನಾರಿ ಕಳೆದು ಹೋಗಿದೆ? ಎಲ್ಲ ಹೋಗಿಬಿಟ್ಟಿದೆ, ಅದು ಇದ್ದಿದ್ದು ಚೂರು ಚೂರು ಕೊಳೆತು ಹೋಗ್ಬಿಟ್ಟಿದೆ. ಯಾಕೆ ಈ ರೀತಿ ನಿನ್ನ ರೆಕ್ಕೆಗಳು ಹಾಳಾದವು? ಯಾಕೆ ನಿನ್ನ ರೆಕ್ಕೆಗೆ ಹೀಗೆ ದುರವಸ್ಥೆ ಬಂದಿತು? ಕಸ್ಮಾತ್ತೇ ಪಕ್ಷಯೋ ಸಂಶಯ ಅಭವತ್. ಯಾಕಾಗಿ ನಿನ್ನ ರೆಕ್ಕೆಗಳು ಕಾಣದಾಗಿವೆ ಅಥವಾ ಸರಿಯಾದ ಸ್ಥಿತಿಯಲ್ಲಿ ಇಲ್ಲ? ಸಂಶಯ ಅಂದ್ರೆ ಇರುವ ಸ್ಥಿತಿಯಿಂದ ಹೀನ ಸ್ಥಿತಿಗೆ ಹೋಗಿದೆ. ಹೇ ತಾತ, ಎಲೆ ಅಪ್ಪ, ಮುದುಕ ಅಂತನೂ ಅರ್ಥ. ಅದು ಅರ್ಥದಿಂದಲೇ ಈ ಶಬ್ದ ಪ್ರಯೋಗ ಆಗಿದೆ, ವಯಸ್ಸಾಗಿದೆ. ಸೀತಾಯಾಹ ಪದವೀಂ ಅವಸ್ಥಿತಿಂ ಕುತ್ರಚಿತ್ ದೇಶೇ ಜಾನಾಸಿ. ಸೀತೆ ಎಲ್ಲಾದ್ರೂ ನಿನ್ನ ಕಣ್ಣಿಗೆ ಬಿದ್ಲಾ? ಸೀತೆಯನ್ನ ಎಲ್ಲಿಯಾದ್ರೂ ನೀನು ಗಮನಿಸಿದ್ಯಾ? ಸೀತಾಯಾಹ ಹೇ ತಾತ ಕುತ್ರಚಿತ್ ಸೀತಾಯಾಹ ಪದವೀಂ ಜಾನಾಸಿ. ಪದವಿ ಅಂದ್ರೆ ದಾರಿ, ಸೀತೆ ಹೋದ ದಾರಿಯ ಬಗ್ಗೆ, ಸೀತೆ ಹೋದ ಪ್ರದೇಶದ ಬಗ್ಗೆ ನಿನಗೇನಾದ್ರೂ ಗೊತ್ತಾ ಅಂತ ಕಪಿಗಳು ಸಂಪಾತಿಯನ್ನ ಕುರಿತು ಕೇಳ್ತಾ ಇದ್ದಾವೆ. ಹೇ ಪಕ್ಷಿಪ್ರವರ, ತೇ ಪಕ್ಷಯೋ ಸಂಶಯ ಕಸ್ಮಾದಭವತ್. ಸೀತಾಯಾಹ ಪದವೀಂ ಕುತ್ರಚಿತ್ ಜಾನಾಸಿ. ಕಚ್ಚಿತ್ ಕುತ್ರಚಿತ್ ಜಾನಾಸಿ, ಎಲ್ಲಿಯಾದ್ರೂ ಹೇಗಾದ್ರೂ ಚೂರಾದ್ರೂ ಏನಾದ್ರೂ ಸ್ವಲ್ಪ ಗೊತ್ತಿದ್ಯಾ ಅಂತ ಕೇಳ್ತಾನೆ. ಜಾನಾಸಿ ಕಚ್ಚಿತ್, ಏನಾದ್ರೂ ನಿನಗೆ ತಿಳಿದಿದ್ಯಾ? ಅದಕ್ಕೆ ಅವನು ಉತ್ತರ ಮುಂದೆ ಹೇಳ್ತಾನೆ.
ಪಕ್ಷಿ ಪ್ರವರ ಸಂಬೋಧನೆ ಅದು. ಪಕ್ಷಿಷು ಪ್ರವರಃ ಪಕ್ಷಿ ಪ್ರವರಃ ಸಂಬೋಧನ ಪಕ್ಷಿ ಪ್ರವರ. ಕಸ್ಮಾತ್ ಷಷ್ಠಿ ಏಕ, ಸಾರಿ ಪಂಚಮಿ ಏಕ, ತೇ ನಿನ್ನ, ಅದು ಷಷ್ಠಿ ಏಕ. ಕಸ್ಮಾತ್ ತೇ ಕಸ್ಮಾತ್ ತೇ ಯಾವ ಸಂಧಿ? ಸಂಧಿ ಇಲ್ಲ. ಕಸ್ಮಾತ್ ತೇ ಅನ್ನೋದು ಸೇರಿ ಕಸ್ಮಾತ್ ತೇ ಆಗಿದೆ. ಪಕ್ಷಯೋಹೋ ದ್ವಿವಚನ, ಪಕ್ಷಸ್ಯ ಪಕ್ಷಯೋಃ ಪಕ್ಷಾನಾಂ. ಸಂಶಯ ಪುಲ್ಲಿಂಗ ಪ್ರಥಮ ಏಕ ಅಭವತ್ ಭೂಸತ್ತಾಯಾಂ ಲಂಗ್ ಪ್ರಥಮ ಏಕ. ಕಚ್ಚಿತ್ ಜಾನಾಸಿ ಕಚ್ಚಿತ್ ಜಾನಾಸಿ ಜಸ್ತ್ವ ಶುತ್ವ ಬಂದು, ಸರಿ ಮೊದಲು ಜಸ್ತ್ವ ಬಂದು ಆಮೇಲೆ ಶುತ್ವ ಬರುತ್ತೆ. ಜಾನಾಸಿ ಲಟ್ ಮಧ್ಯಮ ಏಕ, ಸೀತಾಯಾಹ ಷಷ್ಠಿ ಏಕ, ಪದವೀಂ ದ್ವಿತೀಯ ಏಕ, ತಾತ ಸಂಬೋಧನ, ಕುತ್ರಚಿತ್ ಅವ್ಯಯ. ದೀಪ ಅವ್ರು ಹೇಳಿ. ವರ್ಣಿತಂ ತೈಸ್ತದಾ ಕರ್ಣ್ಯ
ವರ್ಣಿತಂ ತೇಸ್ತದಾ ಕರ್ಣ್ಯ. ವರ್ಣಿತಂ ತೇಸ್ತದಾ ಕರ್ಣ್ಯ.
ದ್ವಿಜ ಶೋಕಾಕುಲ ಶನೈಃ
ದ್ವಿಜಶೋಕಾಕುಲಃ ಶನೈಃ. ದ್ವಿಜಶೋಕಾಕುಲಃ ಶನೈಃ.
ಕನಿಷ್ಠಾಯೋದಕಂ ದತ್ವಾ
ಕನಿಷ್ಠಾಯೋದಕಂ ದತ್ವಾ. ಕನಿಷ್ಠಾಯೋದಕಂ ದತ್ವಾ.
ಕಪೀಂದ್ರಾನಿದಮಬ್ರವೀತ್.
ಕಪೀಂದ್ರಾನಿದಮಬ್ರವೀತ್. ಕಪೀಂದ್ರಾನಿದಮಬ್ರವೀತ್.
ಆ ಕಪಿಗಳೆಲ್ಲ ಹೇಳಿದ ಕಥೆಯನ್ನ, ವರ್ಣಿಸಿದ ಚಿತ್ರಣವನ್ನ ಕಿವಿಯಾರೆ ಕೇಳಿ ಮನಸ್ಸಿಗೆ ತುಂಬಾ ಬೇಸರವಾಗಿ ಆ ಪಕ್ಷಿಗಳ ಒಡೆಯನಾದ ಸಂಪಾತಿಯು ತನ್ನ ಸಹೋದರನಾದ ಕನಿಷ್ಠ ಭ್ರಾತ, ಕನಿಷ್ಠ ಸಹೋದರನಾದ ಜಟಾಯುವಿಗೆ ತರ್ಪಣವನ್ನು ಕೊಟ್ಟು, ಅಂದ್ರೆ ಹೆಸರು ಹೇಳಿ ಅವರಿಗೆ ಕೃತಜ್ಞ ತರ್ಪಯಾಮಿ ಅಂತ ಕೃತಜ್ಞತೆ ಕೊಡುವುದನ್ನು ಮಾಡಿ ಎಲ್ಲ ಕಪಿಗಳನ್ನ ಕುರಿತು ಮೆಲ್ಲನೆ ಈ ಮಾತನ್ನು ಆಡಿತು. ತೈಹಿ ಕಪಿಭಿಹಿ ವರ್ಣಿತಂ ತತ್ ಆಕರ್ಣ್ಯ, ಅವುಗಳು ವರ್ಣಿಸಿದ ಆ ಮಾತನ್ನು ಕೇಳಿ ದ್ವಿಜಃ ಶನೈಹಿ ಶೋಕಾಕುಲಃ ಶೋಕಾಕುಲ ಅಂದ್ರೆ ದುಃಖಿತನಾಗಿ, ಜಟಾಯುಷೇ ಕನಿಷ್ಠಾಯ ಜಟಾಯುಷೇ ಉದಕಂ ದತ್ವ ಇದಂ ಕಪೀಂದ್ರಾನ್, ಅದು ಪ್ರತಿ ಅಂತ ಸೇರಿಸ್ಕೊಳ್ಬೇಕು, ಕಪೀಂದ್ರಾನ್ ಪ್ರತಿ ಅಬ್ರವೀತ್ ವರ್ಣಿತಂ ವರ್ಣಿಸಲ್ಪಟ್ಟದ್ದನ್ನು, ತೈಹಿ ಅಂತ ಇರುವುದರಿಂದಾಗಿ ಅದು ಹಾಗೆ ಬರುತ್ತೆ. ಕನ್ನಡದಲ್ಲಿ ಒಟ್ಟು ಕಪಿಗಳು ವರ್ಣಿಸಿದ್ದನ್ನು ಕೇಳಿ ಅಂತ ಅರ್ಥ. ಇದು ಕಪಿಗಳಿಂದ ವರ್ಣಿಸಲ್ಪಟ್ಟದ್ದನ್ನು ಕೇಳಿ ಅಂತ ಆ ಶಬ್ದ ಬರುತ್ತೆ. ಕ್ತಪ್ರತ್ಯಯ ಅಂತ ಶಬ್ದ ಪ್ರಥಮ ವಿಭಕ್ತಿ, ಕಪಿಗಳಿಂದ ವರ್ಣಿಸಿದ್ದನ್ನು, ಕರೆಕ್ಟ್, ಕೇಳಿ ಇದೆ, ಅದರಿಂದಾಗಿ ಕಪಿಗಳಿಂದ ವರ್ಣಿಸಲ್ಪಟ್ಟದ್ದನ್ನು ಆಕರ್ಣ್ಯ ದ್ವಿತೀಯ ಭಕ್ತಿ ಏಕವಚನ, ತೈಹಿ ತೃತೀಯ ಬಹು, ತತ್ ಅವ್ಯಯ, ತತ್ ವರ್ಣಿತಂ ಅನ್ನೋದಕ್ಕೆ ದ್ವಿತೀಯ ಏಕ, ಆಕರ್ಣ್ಯ ಲ ಪ್ರತ್ಯಯಂತಮವ್ಯಯಂ, ದ್ವಿಜಃ ಪುಲ್ಲಿಂಗ ಪ್ರಥಮ ಏಕ, ಶೋಕೇನ ಆಕುಲಃ ಶೋಕಾಕುಲಃ ಪುಲ್ಲಿಂಗ ಪ್ರಥಮ ಏಕ, ಶನೈಹಿ ಅವ್ಯಯ, ಕನಿಷ್ಠಾಯ ಚತುರ್ಥಿ ಏಕ, ಉದಕಂ ದ್ವಿತೀಯ ಏಕ, ದತ್ವಾ ತ್ವಾ ಪ್ರತ್ಯಯಂತಮವ್ಯಯಂ, ಕಪೀಂದ್ರಾನ್ ದ್ವಿತೀಯ ಬಹು, ಕಪೀಂದ್ರಃ ಕಪೀಂದ್ರಾನ್, ಇದಂ ಈ ಮಾತನ್ನು ದ್ವಿತೀಯ ವಿಭಕ್ತಿ ಏಕವಚನ, ಅಬ್ರವೀತ್ ಬ್ರೂಮಿತ್ತ ವ್ಯಕ್ತಾಯಂ ವಾಚಿ ಲಂಗ್ ಪ್ರಥಮ ಏಕ. ಮೇಘ ಅವ್ರು ಹೇಳಿ. ಅರುಣಸ್ಯ ಸುತಾವಾವಾಂ
ಅರುಣಸ್ಯ ಸುತಾವಾವಾಂ ಅರುಣಸ್ಯ ಸುತಾವಾವಾಂ
ತರುಣತ್ವೇತಿ ಗರ್ವಿತೌ
ತರುಣತ್ವೇತಿ ಗರ್ವಿತೌ ತರುಣತ್ವೇತಿ ಗರ್ವಿತೌ
ನಿಜಂ ರಾಜ್ಯಂ ಪಣಂ ಕೃತ್ವಾ
ನಿಜಂ ರಾಜ್ಯಂ ಪಣಂ ಕೃತ್ವಾ ನಿಜಂ ರಾಜ್ಯಂ ಪಣಂ ಕೃತ್ವಾ
ಪರ್ಯೈಕ್ಷಾವಹಿ ವೇಗಿತಾಂ.
ಪರ್ಯೈಕ್ಷಾವಹಿ ವೇಗಿತಾಂ ಪರ್ಯೈಕ್ಷಾವಹಿ ವೇಗಿತಾಂ.
ನಾವಿಬ್ರು ಅಂದ್ರೆ ಜಟಾಯು ಮತ್ತು ಸಂಪಾತಿ, ನಾವಿಬ್ರು ಕೂಡ ಅರುಣಸ್ಯ ಸುತೌ, ಆವಾಂ ಅರುಣಸ್ಯ ಸುತೌ, ನಾವಿಬ್ರು ಅರುಣನ ಮಕ್ಕಳು. ತರುಣತ್ವೇ ಅತಿ ಗರ್ವಿತೌ, ಅದು ಅರುಣ, ಈ ಕಡೆ ತರುಣ, ಆ ಶಬ್ದಗಳನ್ನು ಬಳಸಿದ್ದೆ ಚಂದ. ತರುಣತ್ವೇ ಅತಿ ಗರ್ವಿತವು, ಸ್ವಲ್ಪ ಬಿಸಿ ನೆತ್ತರಿರುವಾಗ, ದೇಹದಲ್ಲಿ ಕಸು ಇರುವಾಗ ನಾವು ಮಾಡಿದ್ದೆಲ್ಲ ನಡೆಯತ್ತೆ ಅಂತ ಸ್ವಲ್ಪ ಗರ್ವಿಷ್ಠರಾಗಿದ್ದೆವು. ನಮ್ಮ ನಮ್ಮ ಒಂದಿಷ್ಟು ಭೂಭಾಗದ ಟೆರಿಟರಿ ಅಂತ ಏನ್ ಹೇಳ್ತೇವೆ, ಪಕ್ಷಿಗಳದ್ದೇ ಅವರದ್ದೇ ಆದ ನಮ್ದು ಈ ಜಾಗ ನಮ್ದು ಈ ಜಾಗ ಅಂತ. ಅದರಲ್ಲಿ ನಿಜಾಂ ರಾಜ್ಯಂ ಪಣಂ ಕೃತ್ವ, ನಮ್ಮ ವಶದಲ್ಲಿದ್ದ ಒಂದಿಷ್ಟು ಭೂಭಾಗವನ್ನ ಪಂದ್ಯಕ್ಕಾಗಿ ಇರಿಸಿ ಪರ್ಯೈಕ್ಷಾವಹಿ ಬೇಗಿತಾಂ, ಯಾರು ಹೆಚ್ಚು ವೇಗವಾಗಿ ಸಾಕ್ತಾರೆ, ಎತ್ತರಕ್ಕೆ ಸಾಕ್ತಾರೆ ಅನ್ನೋದನ್ನ ಪರ್ಯೈಕ್ಷಾವಹಿ ಇಬ್ರು ಕೂಡ ಗಮನಿಸುವುದು ಅಂತ ನಾವು ತೀರ್ಮಾನವನ್ನ ತೆಗೆದುಕೊಂಡೆವು. ಅಂದ್ರೆ ಪರೀಕ್ಷೆಯನ್ನು ಮಾಡಿದೆವು ಅಂತ ಅರ್ಥ. ಪರೀಕ್ಷಾಂ ಅಕುರ್ವನ್ ಪರೀಕ್ಷಾವಹಿ. ಆಯ್ತು, ಏನಾಯ್ತು ಅದರ ರಿಸಲ್ಟ್ ಮತ್ತೆ ಮುಂದೆ ಹೇಳ್ತಾರೆ. ಅರುಣಸ್ಯ ಷಷ್ಠಿ ಏಕ ಸುತಾವಾವಾಂ ಸುತೌ ಆವಾಂ ಸುತಾವಾವಾಂ ಏಚೋ ಯವಾಯಾವಹ ಆವ್ ಆದೇಶ ಆವಾಂ ದ್ವಿತೀಯ ವಿಭಕ್ತಿ ಅಹಂ ಆವಾಂ ವಯಂ ದ್ವಿತೀಯ ವಿಭಕ್ತಿ ದ್ವಿವಚನ. ತರುಣಾದಿತ್ಯೇ ಸಪ್ತಮಿ ಏಕ ಅತಿಗರ್ವಿತೌ ದ್ವಿತೀಯ ವಿಭಕ್ತಿ ಏಕವಚನ ಅಲ್ಲ. ಅತಿ ಗರ್ವಿತರಾದವರು ತಮ್ಮ ಹತೋಟಿಯಲ್ಲಿದ್ದ ರಾಜ್ಯವನ್ನೇ ಯುದ್ಧ ಸ್ಪರ್ಧೆಗಾಗಿ ಅಡ ಇಟ್ಟು, ಪಣ ಅಂದ್ರೆ ಒಂದು ರೀತಿ, ಈಗ ಪಣ ಅಂದ್ರೆ ಹಿಂದೆ ವ್ಯವಹಾರದ ದೃಷ್ಟಿಯಿಂದ ಅವರು ಗೆಲ್ಬಹುದು ಇವರು ಗೆಲ್ಬಹುದು, ಇದು ಜೂಜಾಡು ಅಂದ್ರೆ ಸೋಲುದು ಅಂತಾನೆ ಅರ್ಥ. ಎರಡು ಸರ್ತಿ ಸೋತ್ರೆ, ಎರಡು ಸರ್ತಿ ಗೆದ್ರೆ ಬಂತು ಅಂತ ಎಲ್ಲ ಹಾಕ್ತಾನಲ್ಲ, ಆಗ ಸೋಲ್ತಾನೆ. ಅವರ ಟ್ರಿಕ್ಸ್ ಅದು. ಒಂದ್ 4 ಸಲ ಗೆಲ್ಲಿಸ್ತಾರೆ, ಬೇಕು ಅಂತ ಅವನನ್ನು ಟಾರ್ಗೆಟ್ ಮಾಡಿ ಅವನಿಗೆ ಆ ನಂಬರ್ ಸಿಗುವ ಹಾಗೆ ಮಾಡ್ತಾರೆ. ಅದೇನ್ ಕಷ್ಟಪಟ್ಟ ಕೆಲಸನೇ ಅಲ್ಲ. ಅಥವಾ ಅವನ ಹತ್ರ ಯಾವ ನಂಬರ್ ಇರುತ್ತೋ ಅದನ್ನೇ ಗೆಲ್ಲಿಸ್ತಾರೆ, ಯಾಕಂದ್ರೆ ಅವನ ಹತ್ರ ಬೇರೆ ದುಡ್ಡು ತುಂಬಾ ಇದೆ ಅಂತ ನೋಡಿರ್ತಾರೆ. ಅವನ ಆಸೆಯಿಂದ ಇದ್ರ ಮೇಲೆ ಮತ್ತೆ ಹಾಕ್ತಾನೆ. ನಾವೇನ್ ಅನ್ಕೋತೀವಿ ಶೇರ್ ಮಾರ್ಕೆಟ್ ಅಲ್ಲಿ, ಓ ನಮ್ಗೆ ದುಡ್ಡೇ ಬಂತು, ನಮ್ಗೆ ಜಾಸ್ತಿ ಬಂತು, ನಮ್ಗೆ ಇನ್ನೂ ಜಾಸ್ತಿ ಬಂತು, ನಂಗೆ 2 ವರ್ಷ ಎಷ್ಟು ದುಡ್ಡು ಕೊಟ್ಟಿದೆ ಅಂದ್ರೆ ನಾನು ಹಾಕಿದ್ದೆ 20,000 ಆದ್ರೆ ನಂಗೆ 25 ಲಕ್ಷ ತನಕ ದುಡ್ಡು ಕೊಟ್ಟಿದೆ ಅಂತ ಅವನಿಗೆ ನಂಬಿಕೆ ಬರುವ ಹಾಗೆ ಚೆನ್ನಾಗಿ ಮಾಡುತ್ತೆ. ಅವನೊಂದ್ಸಲ 25 ಲಕ್ಷ ಹಾಕ್ತಾನೆ. ಜಾಣ್ರಾದವ್ರು ಏನ್ ಮಾಡ್ತಾರೆ ಅಂದ್ರೆ ಎಷ್ಟೇ ಗೆದ್ರು ಪೂರ್ತಿ ದುಡ್ಡು ಒಮ್ಮೆ ಹಾಕಲ್ಲ, ಸ್ವಲ್ಪ ಹಾಕಿ ಅದನ್ನ ಇನ್ನೊಂದ್ ತರದಲ್ಲಿ ಏನಾದ್ರೂ ಸೇವ್ ಮಾಡಿ ಒಂದ್ ಕನ್ಫರ್ಮ್ ಹಾಕಿ ಈ ಕಡೆ ಬರುತ್ತೆ ಅಂತ ಗೊತ್ತಾದ್ಮೇಲೆ ಇನ್ನೊಂದನ್ನ ಅಲ್ಲಿ ಅದರ ಇನ್ಕಮ್ ನ ಯೋಚನೆ ಮಾಡಿ ಸೇರಿಸ್ತಾರೆ ಸಂಪತ್ತನ್ನ. ಆದ್ರೆ ಬಹಳ ಜನ ಹಾಗೆಲ್ಲ ಮಾಡುದಿಲ್ಲ. ಬಹಳ ಬುದ್ಧಿವಂತರು ಮಾತ್ರ ಆ ರೀತಿ ವ್ಯವಸ್ಥೆಯಲ್ಲಿ ತಾವೊಂದು ಹೊಸ ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ತಾರೆ, ಇಲ್ಲಾಂದ್ರೆ ಅವ್ರು ಅದರ ಜೊತೆ ಕೊಚ್ಕೊಂಡು ಹೋಗ್ತಾರೆ. ಆದ್ರಿಂದ ಇಲ್ಲಿ ಪಣವಾಗಿ ಇಟ್ಟಂಥದ್ದನ್ನ ರಾಜ್ಯದ ಗೆಲುವಿಗಾಗಿ ಸಿದ್ಧಪಡಿಸಿದ್ದಾಗಿದೆ. ನಾವಿಬ್ಬರು ಓಡೋಣ, ಪಣಂ ಕೃತ್ವ ಪಂದ್ಯವನ್ನೇ ಹೂಡಿ ಇಲ್ಲಿಂದ ಆಚೆಗೆ ಹೋಗೋಣ ಅಂತ ನಿರ್ಧಾರ ಮಾಡ್ತಾನೆ. ನೆಕ್ಸ್ಟ್ ಮುಂದೆ ಹೋಗೋಣ. ಇದರದ್ದು ಇದೇ ಹೇಳಿಲ್ಲಲ್ಲ, ನಿಜಂ ನಿಜಂ ರಾಜ್ಯಂ ದ್ವಿತೀಯ ಭಕ್ತಿ ಏಕವಚನ, ಎರಡು ಕೂಡ ನಿಜಂ ರಾಜ್ಯಂ ನಿಜ ರಾಜ್ಯಂ. ಪಣಂ ದ್ವಿತೀಯ ಭಕ್ತಿ ಏಕವಚನ. ಕೃತ್ವಾ ಕ್ವಾ ಪ್ರತ್ಯಯ ಅಂತ ಅವ್ಯಯ. ಪರ್ಯೈಕ್ಷಾವಹಿ ಲೋಟ್ ಉತ್ತಮ ದ್ವಿವಚನ. ವೇಗಿತಾಂ ತಪ್ರತ್ಯಯ ಅಂತ ಶಬ್ದ ಸ್ತ್ರೀಲಿಂಗ ದ್ವಿತೀಯ ಏಕ ವೇಗಿತಾಂ. ಮುಂದೆ ಕಲಿಂಗ ಬಲಿಭುಕ್, ಯಾರು ಹೇಳ್ತೀರಿ? ಭೂಷಣ್ ಅವ್ರು ಹೇಳಿ.
ಸರ್ ಹೇಳ್ಬೇಕಾ ಸರ್?
ಕಲಿಂಗ ಬಲಿಭುಕ್ರೌಂಚ
ಕಲಿಂಗ ಬಲಿ ಭುಕ್ರೌಂಚ ಕಲಿಂಗ ಬಲಿ ಭುಕ್ರೌಂಚ
ಚೇನ ಗೃಧ್ರಸಿತಚ್ಛದಾನ್
ಸೇನ ಗೃಧ್ರ ಸಿತಶ್ಚದಾನ್ ಸೇನ ಗೃದ್ಧ ಸಿತಶ್ಚದಾನ್
ಸರ್ವಾನತೀತ್ಯನೌ ಮಾರ್ಗೌ ಮಾರ್ಗೇ ಮಾರ್ಗೋ
ಸರ್ವಾನತೀತ್ಯನೋ ಮಾರ್ಗೌ ಸರ್ವಾನತೀತ್ಯನೋ ಮಾರ್ಗೌ
ಡಯನೇನೋತ್ತರೋತ್ತರಾನ್
ಡಯನೇನೋತ್ತರೋತ್ತರಾನ್ ಡಯನೇನೋತ್ತರೋತ್ತರಾನ್.
ಡಯನಂ ಅಂದ್ರೆ ಹಾರೋದು, ಡಯತೆ ಉಡ್ಡಯನ. ಆಕಾಶದಲ್ಲಿ ಓಡಾಡುವುದನ್ನ ಹೋಗುದು ಅಂದ್ರೆ ನೆಲದಲ್ಲಿ ಹೋಗುದು ಆಗುತ್ತೆ, ಅದಕ್ಕೆ ಉಡ್ಡಯನ ಅಂತ ಹೇಳಲ್ಲ. ಅದು ಏನು ಶಬ್ದ ಇಲ್ಲಿ ಶಬ್ದ ಸೇರುದಿಲ್ಲ ಯಾವುದು, ಅದು ಶಯನ ಆಗುತ್ತೆ, ಉಡ್ಡಯನ ಆಗುದಿಲ್ಲ ಮಲಗಿದ್ರೆ. ಅದನ್ನಾಗಿ ಹೋಗುವುದು ಅಂತ ಬಂದಾಗ ಆಕಾಶಗಾಮಿಯಾಗಿ ಹೋಗುವುದನ್ನ ಮನಸ್ಸಲ್ಲಿಟ್ಕೊಂಡು, ಇದು ನಿತ್ಯ ನಿರಂತರವಾದ ಅರ್ಥ ಅಲ್ಲ. ತತ್ಕಾಲದಲ್ಲಿ ಕೆಲವೊಂದ್ ಸರ್ತಿ ಆ ಶಬ್ದಗಳಿಗೆ ಬೇರೆ ಅರ್ಥ ಬರುವುದಿದೆ. ಆದ್ರೆ ಇಲ್ಲಿ ಉಡ್ಡಯನ ಅಂದ್ರೆ ಹಾರುದೆ, ಆಕಾಶದಲ್ಲಿ ಹಾರುದು. ಆಕಾಶ ಗಮನವನ್ನ ಉಡ್ಡಯನ ಅಂತ ಹೇಳ್ತಾರೆ. ಉತ್ತರೋತ್ತರ ಉತ್ತರೋತ್ತರಾನ್ ಆಕಾಶ ಗಮನದ ಕುರಿತಾಗಿ ಉತ್ತರೋತ್ತರಸ್ಯ ಉತ್ತರೋತ್ತರಸ್ಮಾತ್ ಮೇಲಿಂದ ಮೇಲಕ್ಕೆ ಇನ್ನೂ ಹೆಚ್ಚಿನ ಉತ್ತರ ಅಂತಂದ್ರೆ ಇನ್ನು ಅದರ ಮೇಲಿದ್ದು ಅದರ ಮೇಲಿದ್ದು ಅದರ ಮೇಲಿದ್ದು ಮತ್ತು ಎತ್ತರಕ್ಕೆ ಹಾರಬಹುದು ಅಂತ ಬಂದಾಗ ಇನ್ಯಾವುದೂ ಇಲ್ಲ. ಭಗವಂತ ಮಾತ್ರ ಆ ರೀತಿಯಾದ ಹಾರುವಿಕೆಗೆ ನೆಲೆಯನ್ನ ಅವನ ಜಾಗದಲ್ಲಿ ಕೊಡ್ತಾನೆ. ವಿಷ್ಣು ಪದ ಅನ್ನೋದು ಅವನ ಸ್ಥಾನ ಅಲ್ವಾ. ಗರುಡ ಎಲ್ಲದಕ್ಕಿಂತ ಮೇಲೆ ಹೋಗಿ ಅಲ್ಲಿ ತನ್ನ ಹಾರುವಿಕೆಯನ್ನು ತೋರಿಸುತ್ತೆ ಪರಮಾತ್ಮನ ಕರುಣೆಯಿಂದ.
ಕಲಿಂಗ, ಬಲಿಭುಕ್, ಕ್ರೌಂಚ, ಶೇನ, ಗೃದ್ರ, ಛದ ಅಂದ್ರೆ ಕವರು, ಸಿತ ಅಂದ್ರೆ ಬಿಳಿ, ಬಿಳಿಯಾದ ಕವರು ಅಂತಂದ್ರೆ ಮೋಸ್ಟ್ಲಿ ಸಿತಚ್ಛದ ಅಂದ್ರೆ ಕೊಕ್ಕರೆ. ಇದಿಷ್ಟನ್ನು ಕೂಡ ಸರ್ವಾನ್ ಅತೀತ್ಯ ನೌ ಮಾರ್ಗ, ನಮ್ಮಿಬ್ಬರ ದಾರಿಯನ್ನ ಸರ್ವಾನ್ ಪಕ್ಷಿಣಃ ಅತೀತ್ಯ ಆವಯೋಹ ಮಾರ್ಗ ಅಭವತ್. ಎಲ್ಲ ಪಕ್ಷಿಗಳನ್ನು ಮೀರಿ ಹಂಸ ಬಂದಿದ್ರಿಂದ ಇಲ್ಲಿ ತನಕ ಸಿಗದೇ ಇದ್ದಂತಹ ದಾರಿ ಅಥವಾ ಸಿಗದೇ ಇದ್ದ ಅವಕಾಶದ ಕದ ಆಗ ತೆರೆದುಕೊಂಡಿತು ಅಂತ ಒಟ್ಟು ಅದರ ಅಭಿಪ್ರಾಯ.
ಕಲಿಂಗ.
ಕಲಿಂಗ ಅಂತ ಒಂದು ಹಕ್ಕಿ, ಇಲ್ಲಿ ಧೂಮ್ರಾಟ ಅಂತ ಕೊಟ್ಟಿದ್ದಾರೆ. ಹಂಗಂದ್ರೆ ಏನಂತ ಇನ್ನೂ ಹೆಚ್ಚು ಕನ್ಫ್ಯೂಸ್ ಅಲ್ಲಿ ಇದೆ ಸ್ವಲ್ಪ. ಧೂಮ್ರ ಆಟ, ಹೊಗೆಯಲ್ಲಿ ಹೆಚ್ಚು ಓಡಾಡುವ ಹಕ್ಕಿ ಯಾವುದು, ಅಥವಾ ಧೂಮ್ರ ಬಣ್ಣದ
ಅಂದ್ರೆ ಈಗ ಒಂದು ಬೆಂಕಿ ಹಾಕಿದಾಗ ಎಲ್ಲಿ ಅದನ್ನು ಗದ್ದೆ ಆ ತರ
ಅಲ್ಲೆಲ್ಲ ತುಂಬಾ ಬರುತ್ತೆ ಹಕ್ಕಿಗಳು. ಹಕ್ಕಿಗಳು ಬರ್ಬೇಕು.
ಬಲಿಬುಕ್ಕನೆ ಕಾಗೆ.
ಕಾಗೆ.
ಕ್ರೌಂಚ, ಶೇನ.
ಶೇನ ಅಂದ್ರೆ ಹದ್ದು.
ಅದೇ ಗಿಡುಗ ಮತ್ತೆ ಹದ್ದು ಡಿಫ್ರೆನ್ಸ್ ಉಂಟು.
ಹದ್ದಿನ ಕತ್ತು ತೆಳ್ಳಗಿರುತ್ತೆ, ಹತ್ರ ಇರುತ್ತೆ. ಗಿಡುಗದಕ್ಕೆ ಹಲ್ಲು, ಅದು ಕುತ್ತಿಗೆ ಮತ್ತೆ ಶರೀರಕ್ಕೆ ಮತ್ತೆ ತುಂಬಾ ಗ್ಯಾಪ್ ಇರಲ್ಲ, ಮಾಮೂಲು ನಮ್ ಕಂಠ ತರನೇ ಇರುತ್ತೆ. ಗರುಡ ಅದ್ರ ಮೇಲಿತ್ತು, ಗಿಡುಗ ಅದ್ರ ಕೆಳಗಿತ್ತು.
ಅದು ಶೇನ ಅಂದ್ರೆ ಗಿಡುಗ ಕೊಟ್ಟಿದ್ದಾರೆ, ಗಿಡುಗ ಅಂದ್ರೆ ಹದ್ದು.
ಸರಿ, ಸಾಕು ಮಾಡೋಣ, ಆಗ್ತಾ ಇಲ್ಲ. ಎಲ್ಲವೂ ಯಾವ ವಿಭಕ್ತಿಯಲ್ಲಿದೆ ಅದು?
ಇದೆ.
ಎಲ್ಲ ದ್ವಿತೀಯ ವಿಭಕ್ತಿ ಬಹುವಚನದಲ್ಲಿದೆ. ಸರ್ವಾನ್ ದ್ವಿತೀಯ ವಿಭಕ್ತಿ ಬಹುವಚನ, ಉತ್ತರೋತ್ತರಾನ್ ಮೇಲಿನ ಮೇಲಿನ ಹಕ್ಕಿಗಳು ಆದ್ರಿಂದಾಗಿ ಅದು ಕೂಡ ದ್ವಿತೀಯ ವಿಭಕ್ತಿ ಬಹುವಚನ. ನಾವು ಮಾರ್ಗ, ನಮ್ಮ ಮಾರ್ಗವನ್ನ ತಡೆಯದೆ ದಾರಿ ಬಿಡುವಂತಾಗ್ಲಿ ಅಂತ ಕೇಳ್ಕೊಳ್ತಾರೆ. ಆ ನಂತರ ಏನಾಯಿತು ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ.